ಮಿತ್ರರಾದಂಥ ಗುರುಕಲ್ ನಟರಾಜ್ ಅವ್ರಿಗೂ ನನ್ನ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾವುದೇ ಅನುಭವಗಳು ನಮಗೆ ಬರಬೇಕಾದ್ರೂ ಅದು ಸುಂದರವಾದ ಅನುಭವಗಳು ಆಗಿರ್ಬೋದು ಅಥವಾ ಕೆಟ್ಟ ಅನುಭವಗಳು ಆಗಿರ್ಬೋದು, ಅದನ್ನ ನಾವು ಹೊರಗಡೆ ಹಾಕಬೇಕಾದ್ರೆ ಅದಕ್ಕೊಂದು ಮಾಧ್ಯಮ ಅಂತ ಬೇಕು. ನಾನು ಕಲಾವಿದೆಯಾಗಿ ನನ್ನೊಳಗಿನ ಕಲೆಯನ್ನ ಪ್ರತಿಬಿಂಬಿಸೋದಕ್ಕೆ, ಜನಗಳ ಮುಂದೆ ಬಂದು ಅದನ್ನು ಪ್ರದರ್ಶಿಸಲಿಕ್ಕೆ ಆಯ್ಕೆ ಮಾಡಿಕೊಂಡಂತಹ ಮಾಧ್ಯಮ ಸಾಂಸ್ಕೃತಿಕ ಮಾಧ್ಯಮ. ಅದು ಸಿನಿಮಾ ಇರ್ಬೋದು, ರಂಗಭೂಮಿ ಇರ್ಬೋದು, ಕಿರುತೆರೆ ಇರ್ಬೋದು, ಯಾವುದೇ ಇರ್ಬೋದು. ಇವೆಲ್ಲವನ್ನೂ ಕೂಡ ಪ್ರತಿಯೊಬ್ಬರು ಒಂದೊಂದು ಮಾಧ್ಯಮವನ್ನು ಒಬ್ಬೊಬ್ಬರು ಆಯ್ಕೆ ಮಾಡಿಕೊಳ್ತಾರೆ. ಈ ಮಾಧ್ಯಮದ ಆಯ್ಕೆಯ ಜೊತೆ ಜೊತೆಯಲ್ಲೇ ವೈಯಕ್ತಿಕ ಬದುಕು ಅನ್ನುವಂಥದ್ದು ಇದೆಯಲ್ಲ, ಆ ವೈಯಕ್ತಿಕ ಬದುಕಿನ ಅನುಭವಗಳು, ಸಾಂಸ್ಕೃತಿಕ ಕ್ಷೇತ್ರದ ಅನುಭವಗಳು, ವೃತ್ತಿ ಜೀವನದಲ್ಲಾದಂತಹ ಅನುಭವಗಳು, ಇವುಗಳೆಲ್ಲದರ ಅನುಭವಗಳನ್ನ ನಾವು ಇಟ್ಟುಕೊಂಡು ನೋಡಿದಾಗ ಈ ಎಲ್ಲ ಅನುಭವಗಳೇ ನಮ್ಮನ್ನ ಅತಿ ಹೆಚ್ಚು ಗಟ್ಟಿ ಮಾಡ್ತಾ ಹೋಗಿರ್ತಕ್ಕಂಥದ್ದು ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ಕೈ ಕಟ್ಟಿ ಕುಳಿತುಕೊಂಡವರಲ್ಲ ನಾವ್ಯಾರು, ಕೈ ಕಟ್ಟಿ ಕುಳಿತುಕೊಂಡವರೇ ಅಲ್ಲ, ಮುಗ್ದೇ ಹೋಯ್ತು ಬದುಕು ಅಂತ ಕೈ ಚೆಲ್ಲಿ ಕುಳಿತುಕೊಂಡವರು ಅಲ್ಲ. ಹೊಸ ಹೊಸ ರೀತಿಯ ಯೋಚನೆಗಳನ್ನ ಮಾಡುವುದರ ಮೂಲಕ, ನಮ್ಮ ಬದುಕನ್ನ ಕಟ್ಟಿಕೊಳ್ಳುವುದರ ಮೂಲಕ, ಬದುಕುಗಳನ್ನ ಕಟ್ಟಿಕೊಡುವುದರ ಮೂಲಕ ಸಮಾಜದ ಜೊತೆ ಜೊತೆಯಲ್ಲೇ ಬೆರೆತು ಮುಖ್ಯ ವಾಹಿನಿಗೆ ಬರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಹೋದಾಗ ಬದುಕಿನ ಹಾದಿಯುದ್ದಕ್ಕೂ ನಮಗೆ ಸಿಕ್ಕಿದ್ದೇನಪ್ಪ ಅಂದ್ರೆ ಒಳ್ಳೆಯ ಸಂಪರ್ಕ, ಒಳ್ಳೆಯ ಚಿಂತನೆ ಅನ್ನುವಾಗ ಆ ಗ್ರಹಗಳ ಬಗ್ಗೆ ನಮಗೆ ಭಯ ಯಾಕೆ? ನಮ್ಮ ಒಳಿತಿಗಾಗೇ ಇರುವಂಥದ್ದು ಅಂದ ಮೇಲೆ ನಮ್ಮಲ್ಲಿ ಭಯ ಇರಬಾರ್ದಲ್ವಾ? ಆ ಭಯಗಳನ್ನ ನಮ್ಮನ್ನ ನಮ್ಮಲ್ಲಿ ಒಂದು ರೀತಿಯ ಗೊಂದಲಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವಿಚಾರಗಳಿದೆಯಲ್ಲ, ಅದೇ ನಮಗೆ ಬಹಳ ದೊಡ್ಡ ಪ್ರಶ್ನೆ, ಕ್ವೆಶ್ಚನ್ ಅಲ್ವಾ? ಅಯ್ಯಯ್ಯೋ, ರಾಹುಕಾಲ, ಗುಳಿಕಾಲ, ಕೇತು ಹಾಗೆ ಮಾಡ್ತಾರೆ, ಎಲ್ಲವನ್ನೂ ಕೂಡ ಮನುಷ್ಯನೇ ನಾವಾಗಿ ನಾವೇ ಮಾಡಿಕೊಂಡಿರ್ತಕ್ಕಂತಹ ವಿಚಾರಗಳು. ಮನುಷ್ಯ ಹುಟ್ಟಿದಿನಿಂದ ಇಲ್ಲಿವರೆಗೂ ಇಷ್ಟೆಲ್ಲ ನಾವು ಜೊತೆಯಲ್ಲೇ ಅನುಭವವನ್ನ ಉಣ್ಣುತ್ತಾ ಹಂಚಿಕೊಳ್ತಕ್ಕಂತಹ ನನ್ನ ಬದುಕು ಕೂಡ ಎಲ್ಲ ಸಾಧ್ಯತೆಗಳನ್ನು ಇಲ್ಲೇ ಹುಡುಕುವ ಪ್ರಯತ್ನಗಳನ್ನ ಮಾಡಿ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಬಹಳ ಸರಳವಾಗಿ ನನ್ನ ಭಾಷೆಯಲ್ಲೇ ಹೇಳ್ತೇನೆ. ನಾವು ಮನುಷ್ಯರು ಶುಕ್ರ, ಶನಿ, ರಾಹು, ಇಂಗ್ಲಿಷಲ್ಲಿ ಬರೋರು.
ವೆರಿ ಗುಡ್ ಅಲ್ವಾ? ಇದು ಅದೇ ಸಮಾಜದಲ್ಲಿ ರಕ್ತ ರಾಹುವೇ ಕೇತುವೇ ನಮಃ ಅಂದ್ರೆ ಅದರ ಅರ್ಥ ಆ ಎಲ್ಲ ಗ್ರಹಗಳು ಕೂಡ ಅಂಥದ್ದು, ಹೌದಲ್ವೋ? ಹೌದಲ್ವಾ?
ಇದು ಅವರಿಗೆ ಕೊಡುವ ಗೌರವ ಅಲ್ಲ, ಆದರೆ ಅದನ್ನು ನಾವು ಗೌರವಿಸಿಕೊಳ್ಳುವ ಅದನ್ನು ಹೇಳ್ತಾ ಹೋದ್ರೆ ನಮಗಿಂತ ಹೆಚ್ಚಿನದಾಗಿ ನಿಮಗೆ ಗೊತ್ತಿದೆ. ನಮ್ಮ ಧಾರಾವಾಹಿ ಇರ್ಬೋದು, ಚಲನಚಿತ್ರ ಇರ್ಬೋದು, ಸಾಮಾಜಿಕ ಕಳಕಳಿ ಇರ್ಬೋದು, ಸಾಮಾಜಿಕ ಬದ್ಧತೆ ಇರ್ಬೋದು, ಅವರ ನಿರಂತರ ಹೋರಾಟ ನಿಜವಾಗ್ಲೂ ನಾವೆಲ್ಲರೂ ಸಹ ಮೆಚ್ಚಲೇಬೇಕಾಗಿರುವಂಥ ಒಬ್ಬ ಅಪರೂಪದ ವೀರ ಮಹಿಳೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಿಜವಾಗ್ಲೂ ಅವರ ಇವತ್ತಿನ ನಮ್ಮ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥದ್ದು ಇಡೀ ದೊಡ್ಡ ಗೌರವವನ್ನು ತಂದುಕೊಟ್ಟಿದೆ. ಆ ನಿಟ್ಟಿನಲ್ಲಿ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಈ ವೇದಿಕೆಯ ಮುಖಾಂತರ. ಮತ್ತೊಮ್ಮೆ ಅವರಿಗೆ ನಮ್ಮ ಒಂದು ವರ್ಷಗಳ ಕಾಲ ಸಮ್ಮೇಳನದ ಮುಂದಿನ ಐದನೇ ಸಮ್ಮೇಳನ ಆಗುವವರೆಗೂ ಅವರು ನಮ್ಮ.